ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ನಿಮ್ಗಳಿಗೆ ಶತ್ರುಗಳೇನಾದರೂ ಇದ್ದರೆ ಆ ಶತ್ರುಗಳ ಸ್ತಂಭನಕ್ಕೆ ಇಂದು ನಾನು ಪ್ರತ್ಯಂಗರಾ ದೇವಿಯ ಒಂದು ಮಂತ್ರ ತಗೊಂಡು ಬಂದೀನಿ. ಈ ಒಂದೇ ಒಂದು ಮಂತ್ರ ಸಾಕು ನಿಮ್ಮ ಶತ್ರುಗಳನ್ನು ಮೂಲೆ ಗುಂಪು ಮಾಡೋದಕ್ಕೆ. ಈ ಕ್ರಿಯೆಯನ್ನು ನೀವು ಶ್ರದ್ಧೆ ಭಕ್ತಿಯಿಂದ, ನಂಬಿಕೆ ವಿಶ್ವಾಸದಿಂದ ಏನಾದರೂ ಮಾಡಿದ್ದೇ ಆದಲ್ಲಿ ನಿಮ್ಮ ಶತ್ರುಗಳು ನಿಮ್ಮ ಕಾಲತ್ರ ಬಂದು ಬಿದ್ದಿರ್ತಾರೆ. ನಿಮಗೆ ಯಾರು ಶತ್ರುಗಳು ಅನ್ನೋರು ಇರದೇ ಇರಲ್ಲ. ಅದು ಹೇಗೆ ಏನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈ ಸರಳವಾದಂಥ ಪ್ರತ್ಯಂಗರಾ ದೇವಿ ಮಂತ್ರ ಪಠನೆ ಏನಾದರೂ ನೀವು ಶುರು ಮಾಡಿದರೆ ಎಲ್ಲ ಶತ್ರುಗಳು ಮೂಲೆ ಗುಂಪಾಗ್ಬಿಡ್ತಾರೆ. ಇದನ್ನು ಮಂಗಳವಾರದ ದಿನ ನೀವು ಮಾಡಬೇಕು. ಏನು ಮಾಡಬೇಕು? ಮೊದಲಿಗೆ ಒಂದು ಬಿಳಿಯ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರ ಜೊತೆ 5 ಕೆಂಪು ಒಣಗಿದ ಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಿ. ಆ ಬಿಳಿಯ ಬಟ್ಟೆಗೆ ಮೊದಲಿಗೆ ಇವಾಗ ನಾ ಏನು ಮಂತ್ರ ಕೊಡ್ತೀನೋ ಆ ಮಂತ್ರವನ್ನು ಕುಂಕುಮದ ಸಹಾಯದಿಂದ ಬರೆಯಬೇಕಾಗುತ್ತೆ. ಬರೆದು ಆದ ಮೇಲೆ ಅದರ ಮೇಲೆ 5 ಕೆಂಪು ಮೆಣಸಿನಕಾಯಿಯನ್ನು ಇಟ್ಟು ಆ ಬಟ್ಟೆಯನ್ನು ಫೋಲ್ಡ್ ಮಾಡಿ ನಿಮ್ಮ ಎಡಗೈಯಲ್ಲಿ ಹಿಡಿದುಕೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತು ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಅಂದರೆ ಆಲ್ರೆಡಿ ಬಿಳಿಯ ಹಾಳೆಯ ಮೇಲೆ ಕುಂಕುಮದ ಸಹಾಯದಿಂದ ಏನು ಮಂತ್ರ ಬರೆದಿರ್ತೀರೋ ಆ ಮಂತ್ರವನ್ನು ದಕ್ಷಿಣ ದಿಕ್ಕಿಗೆ ಕುಳಿತು 108 ಸಾರಿ ಪಠನೆ ಮಾಡಬೇಕಾಗುತ್ತೆ. ಪಠನೆ ಮಾಡಿ ಮುಗಿದ ಮೇಲೆ ಆ ಬಟ್ಟೆ ಮತ್ತು ಮೆಣಸಿನಕಾಯಿಗೆ ಉಫ್ ಅಂತ ಅಭಿಮಂತ್ರಿಸಿ ಅದನ್ನು ತೆಗೆದುಕೊಂಡು ಹೋಗಿ ನಿರ್ಜನ ಪ್ರದೇಶದಲ್ಲಿ ಅರ್ಧ ಅಡಿ ಗುಂಡಿ ತೋಡಿ ಮಣ್ಣನ್ನು ಅದರ ಒಳಗಡೆ ಅದನ್ನು ಇಟ್ಟು ಸುಡಬೇಕಾಗುತ್ತೆ ಕರ್ಪೂರದ ಸಹಾಯದಿಂದ. ಸುಟ್ಟಿ ಆದ ಮೇಲೆ, ಅದು ಸುಟ್ಟಿದ ಮೇಲೆ ಅದರದ್ದು ಏನು ಬೂದಿ ಭಸ್ಮ ಬರುತ್ತೋ ಅದು ಗಾಳಿಯಲ್ಲಿ ಹೊರಗಡೆ ಬರೋದೇ ಇರೋ ಹಾಗೆ ಮಣ್ಣಿನಲ್ಲಿ ಅದನ್ನು ಮುಚ್ಚಿ ಮನೆಗೆ ಬರಬೇಕು.
ಇಷ್ಟು ಕ್ರಿಯೆ ನೀವು ಮಾಡಿದರೆ ಸಾಕು, ನಿಮ್ಮ ಶತ್ರು ನಿಮ್ಮ ಕಾಲತ್ರ ಬಂದು ಬಿದ್ದಿರ್ತಾರೆ, ಸ್ತಂಭನ ಆಗಿಬಿಡ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ರೀಂ ಪ್ರತ್ಯಂಗಿರೆ ರಕ್ಷ ರಕ್ಷ ಮಂ ಶತ್ರು ಸ್ತಂಭನಂ ಫಟ್ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ, ಓಂ ರೀಂ ಪ್ರತ್ಯಂಗಿರೇ ರಕ್ಷ ರಕ್ಷ ಮಂ ಶತ್ರು ಸ್ತಂಭನಂ ಫಟ್ ಸ್ವಾಹ. ಶತ್ರು ಅನ್ನುವ ಜಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಸೇರಿಸಿಕೊಳ್ತಾ ಈ ಮಂತ್ರ ಪಠನೆ ಮಾಡಬೇಕು. ಮತ್ತು ಬಿಳಿಯ ಹಾಳೆಯ ಮೇಲೆ ಶತ್ರುವಿನ ಜಾಗದಲ್ಲಿ ಅವರ ಹೆಸರನ್ನು ಬರೆದು ಪಠನೆ ಮಾಡಿದ್ರೆ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ.